ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಇವೇನೆಂದರೆ C S C V L E insurance RAP exam registration ಹೇಗೆ ಮಾಡಬೇಕು ಅನ್ನೋದರ ಬಗ್ಗೆ ಹೇಳಿಕೊಡುತ್ತೇನೆ. ಬನ್ನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಪ್ರೆಸ್ ಮಾಡಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಈ ರ್ಯಾಪ್ ಎಕ್ಸಾಮ್ ಯಾಕೆ ಬರೆಯಬೇಕು ಅಂತಂದರೆ, ರ್ಯಾಪ್ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇದ್ದರೆ ಎಲ್ಲ ತರಹದ ಇನ್ಸೂರೆನ್ಸ್ ನೀವು ಮಾಡಬಹುದು. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನೀವು ಗೂಗಲನ್ನು ಓಪನ್ ಮಾಡಬೇಕು. ಅಲ್ಲಿ C S C RAP X C S C RAP exam ಅಂತ ಟೈಪ್ ಮಾಡಿ. ಈ ಥರದ ಪೇಜನ್ನು ಓಪನ್ ಆಗುತ್ತದೆ. ಮೊದಲಿಗೆ ನೀವು ಇಲ್ಲಿ ರ್ಯಾಪ್ ಅಂತ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅಲ್ಲಿ ಎರಡು ಆಪ್ಷನ್ಸ್ ಅಂತ ಇರುತ್ತೆ, ಒಂದು ರಿಜಿಸ್ಟರ್, ಇನ್ನೊಂದು ಲಾಗಿನ್ ಅಂತ. ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ C S C I D hockey, ಪಾಸ್ವರ್ಡನ್ನು ಹಾಕಿ, ನಂತರ ಇಲ್ಲಿ ಕ್ಯಾಪ್ಚರ್ ಅಂತ ಕೊಟ್ಟಿರ್ತಾರೆ, ಅದನ್ನು ಹಾಕಿ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿ. ರಿಜಿಸ್ಟರ್ ಪೇಜನ್ನು ಓಪನ್ ಆಗುತ್ತದೆ. ಅಲ್ಲಿ ನಿಮ್ಮ C S C I D ಮತ್ತು ನೇಮ್ ಆಲ್ರೆಡಿ ಬಂದಿರುತ್ತದೆ. ನಂತರ ನಿಮ್ಮ ಲಾಸ್ಟ್ ನೇಮನ್ನು ಹಾಕಬೇಕು. ನಿಮ್ಮ ಫಾದರ್ ನೇಮ್ ಮತ್ತು ನಿಮ್ಮ ಫಾದರ್ ನೇಮ್ ಮತ್ತು ನಿಮ್ಮ ಮದರ್ ನೇಮನ್ನು ಫಿಲಪ್ ಮಾಡಬೇಕು. ನಿಮ್ಮ ಇಮೇಲ್ I D ಮತ್ತು ನಿಮ್ಮ ಮೊಬೈಲ್ ನಂಬರ್ ಹಾಕಿ, ಅದೇ ರೀತಿ ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ, ಅನ್ನು ಸೆಲೆಕ್ಟ್ ಮಾಡಿ, ರಿಲಿಜನ್ ಕೂಡ ಸೆಲೆಕ್ಟ್ ಮಾಡಬೇಕಾಗುತ್ತದೆ. ಕೂಡ ಸೆಲೆಕ್ಟ್ ಮಾಡಿ ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಎಜುಕೇಷನ್ ಏನಿರುತ್ತೆ ಅದನ್ನು ಸೆಲೆಕ್ಟ್ ಮಾಡಿ. ಆದ ನಂತರ ಅಲ್ಲಿ ಅಡ್ರೆಸ್ ಆಪ್ಷನ್ಸ್ ಅಂತ ಇರುತ್ತೆ. ಸ್ಟೇಟನ್ನು ಸೆಲೆಕ್ಟ್ ಮಾಡಿ, ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಿ, ಗ್ರಾಮ ಪಂಚಾಯತನ್ನು ಹಾಕಿ, ಮತ್ತು ಆಧಾರ್ ಕಾರ್ಡ್ನಲ್ಲಿರುವ ಅಡ್ರೆಸ್ಸನ್ನು ಹಾಕಿ, ಅಲ್ಲಿ ಪಿನ್ಕೋಡ್ ಅಂತ ಹಾಕಿ ಡಾಕ್ಯುಮೆಂಟ್ ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಡಾಕ್ಯುಮೆಂಟನ್ನು ಫಿಲಪ್ ಮಾಡಬೇಕು. ಟೈಪ್ಸ್ನಲ್ಲಿ ಆಧಾರ್ ಕಾರ್ಡನ್ನು ಸೆಲೆಕ್ಟ್ ಮಾಡಿ, ನಂತರ ಆಧಾರ್ ಕಾರ್ಡ್ ನಂಬರ್ ಹಾಕಿ, ಮ್ಯಾಕ್ಸಿಮಮ್ ಸೈಜ್ ಸೆವೆಂಟಿ ಕೆ ಬಿನಲ್ಲಿ ಅಪ್ಲೋಡ್ ಆಧಾರ್ ಕಾರ್ಡನ್ನು ಅಪ್ಲೋಡ್ ಮಾಡಬೇಕು. ಪ್ಯಾನ್ ಕಾರ್ಡ್ ನಂಬರ್ ಹಾಕಿ, maximum size seventy five K ಬಿನಲ್ಲಿ upload ಮಾಡಬೇಕು. ಎಜುಕೇಷನ್ ಪ್ರೂಫ್ ಮೇಲೆ ಮೇಲ್ಗಡೆ ನೀವು ಟೆಂತ್ ಅಂತ ತಗೊಂಡ್ರೆ ಟೆಂತ್ ಮಾರ್ಕ್ಸ್ ಕಾರ್ಡನ್ನು ಅಪ್ಲೋಡ್ ಮಾಡಿ, ಅಥವಾ ನೀವು ಪಿ ಯು ಸಿ ಅಂತ ಸೆಲೆಕ್ಟ್ ಮಾಡಿದರೆ ಪಿ ಯು ಸಿ ಮಾರ್ಕ್ಸ್ ಕಾರ್ಡನ್ನು ಅಪ್ಲೋಡ್ ಮಾಡಿ. ಅಪ್ಲೋಡ್ ಆದ ನಂತರ ಪ್ರೊಸೀಡ್ ಟು ಪೇ ಅನ್ನು ಕ್ಲಿಕ್ ಮಾಡಿ. ಇಲ್ಲಿ ನೀವು ಪೇಮೆಂಟ್ ಮಾಡಬೇಕಾಗುತ್ತದೆ. ಮುನ್ನೂರ ಐವತ್ತು ಪೇಮೆಂಟ್ ಮಾಡಬೇಕು. ಇಲ್ಲಿ ನಮ್ಮ ಸಿ ಎಸ್ ಸಿ ಪಾಸ್ವರ್ಡನ್ನು ಹಾಕಬೇಕು. ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಬೇಕು. ಅದು ಆದ ನಂತರ ಪಿನ್ನನ್ನು ಹಾಕಬೇಕು. ಅನ್ನಿ. ರಿಜಿಸ್ಟರ್ ಆದ ನಂತರ ನಮ್ಮ ಡ್ಯಾಶ್ ಬೋರ್ಡನ್ನು ಓಪನ್ ಆಗುತ್ತದೆ. ರಿಜಿಸ್ಟರ್ ಆದ ನಂತರ ಮಾಡೆಲ್ಸನ್ನು ಕಂಪ್ಲೀಟ್ ಮಾಡಬೇಕಾಗುತ್ತದೆ. ಮಾಡೆಲ್ಸ್ ಕಂಪ್ಲೀಟ್ ಆದ ನಂತರ ನೀವು ಎಕ್ಸಾಮ್ ಅವೈಲೇಬಲ್ ಆಗುತ್ತೀರಾ. ಮಾಡೆಲ್ಸ್ ಹೇಗೆ ಕಂಪ್ಲೀಟ್ ಮಾಡಬೇಕು, ಎಕ್ಸಾಮ್ ಹೇಗೆ ಬರೆಯಬೇಕು ಅನ್ನೋ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಹೇಳಿಕೊಡುತ್ತೇನೆ. ಸ್ನೇಹಿತರೆ, ನಿಮಗೆ ರ್ಯಾಪ್ ಎಕ್ಸಾಮ್ ರಿಜಿಸ್ಟರ್ ಮಾಡಬೇಕು ಅಥವಾ ರ್ಯಾಪ್ ಎಕ್ಸಾಮ್ ಬರೆಯಬೇಕೆಂದರೆ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವೆ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ಕರೆನೂ ಮಾಡಬಹುದು ಅಥವಾ ಎಸ್ ಎಮ್ ಎಸ್ ಕೂಡ ಮಾಡಬಹುದು. ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.